ಗೋಕಾಕು ಜಿಲ್ಲೆ ಆಗಬೇಕಂತ ಭಾಳಷ್ಟು ಹೋರಾಟ ಇದೆ ಜಿಲ್ಲೆ ಆದರೆ ಆಟೋಮೆಟಿಕ್ಕಾಗಿ ಮೆಡಿಕಲ್ ಕಾಲೇಜಿ ನಮ್ಮ ಮನೆ ಬಾಗಿಲಿಗೆ ಬರ್ತೈತೆ ಇಲ್ಲೇ ಓದಲಿಕ್ಕೆ ಭಾಳಷ್ಟು ಜನಕ್ಕೆ ಅನುಕೂಲ ಆಗ್ತೈತೆ ದೃಷ್ಟಿಯಲ್ಲಿ ನಾವೆಲ್ಲ ಕೂಡಿ ಪ್ರಯತ್ನವನ್ನು ಮಾಡಬೇಕಾಗಿದೆ ಮತ್ತು ಟೂರಿಸಮ್ಗೆ ಭಾಳಷ್ಟು ಅವಕಾಶ ಇದೆ ಗೋಕಾಕ್ ಪಾಲ್ಸ್ ಬಹುಶಃ ಬೇರೆ ಜಿಲ್ಲೆಯಲ್ಲಿದ್ದರೆ ಅಥವಾ ಈ ಸ್ವಿಜರ್ಲ್ಯಾಂಡು ಅಲ್ಲೆಲ್ಲಿದ್ದರೆ ಇದನ್ನು ನೋಡಲಿಕ್ಕೆ ನಾವು ಹೋಗ್ತಿದ್ವಿ ಇಲ್ಲಿಂದ ಒಂದು ಎರಡು ಲಕ್ಷ ಖರ್ಚು ಮಾಡಿ ನೋಡಲಿಕ್ಕೆ ಹೋಗ್ತಿದ್ದಾರೆ ನಾವು ಯಾರೂ ಹೋಗೋಲ್ಲ ಇಲ್ಲೇ ಇದ್ದು ಕೂಡ ಯಾರೂ ನಾವು ಒಂದು ದಿವಸ ಕೂಡ ಪಾಲ್ಸ್ ನೋಡಲಿಕ್ಕೆ ಹೋಗೋಲ್ಲ ಅಥವಾ ಬೇರೆ ಅವರು ಬಂದರೂ ಕೂಡ ಅಲ್ಲಿ ಅಷ್ಟು ಇನ್ನೂ ಅವರಿಗೆ ಮೂಲಭೂತ ಸವಲತ್ತು ಕೊಡಲಿಕ್ಕೆ ನಮಗೆ ಆಗಿಲ್ಲ ಸೊ ಅದಕ್ಕೆ ಹೇಳಿದೆ ನಾವು ದೂರದೃಷ್ಟಿ ಪ್ಲ್ಯಾನ್ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ ಈಗಾಗಲೇ ಎಚ್ ಕೆ ಪಾಟೀಲ್ ಅವ್ರದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿದ್ದಾರೆ ಅದನ್ನು ಮಾದರಿಯಾಗಿ ಮಾಡಬೇಕಂತ ಒಂದು ಎರಡು ಮೂರು ಸಾರಿ ಮೀಟಿಂಗನ್ನು ಮಾಡಿದ್ವಿ ಅಲ್ಲಿ ಕೇಬಲ್ ಕಾರ್ ಹಾಕಿ ಮುಂದೆ ಮಾಡಬೇಕಂತ ಅದು ಭಾಳ ಕಾಸ್ಟ್ಲಿ ಇದೆ ಅದು ಅದನ್ನ ನಾವು ಮಾಡಿದ್ಮ್ಯಾಗೆ ಅದಕ್ಕೆ ಜನ ಟಿಕೆಟ್ ಕೊಟ್ಟಾದ್ರೆ ಅವಾಗ ಹತ್ತಬೇಕು ಮತ್ತು ಇವ್ರ ಸಂಘಟನೆ ಅವ್ರು ಬಂದವರ ಇಲ್ಲ ನಿಮ್ಮ ಜಾಸ್ತಿ ಆಗೈತೆ ರೀ ಈ ಟಿಕೆಟ್ ನಮಗೆ ಕಡಿಮೆ ಮಾಡ್ರಿ ಅಂದರೆ ಅದನ್ನು ಕೇಬಲ್ ಕಾರ್ ಅಲ್ಲೇ ನಟು ನೋಡು ನಿಲ್ಲಿಸ್ಬೇಕಾಯ್ತು ಯಾಕಂದರೆ ಅದು ಬೇಕಲ್ಲ ಈಗ ಐವತ್ತು ಕೋಟಿ ರೂಪಾಯಿನ ಎಸ್ಟಿಮೇಟ್ ಇದೆ ಅದು ಫಿಫ್ಟಿ ಕ್ರೋರ್ ಆ ಕೇಬಲ್ ಕಾರ್ ಮಾಡ್ಲಿಕ್ಕೆ ಅಷ್ಟು ಕಾಸ್ಟ್ಲಿ ಇದೆ ಅದು ಅದು ಆಯ್ತಾನೆ ಇಂಡಿಯಾದಾಗ ಫಸ್ಟ್ ಅದು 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 ಸೊ ಮಾಡ್ತಾ ಇದ್ದೆ ಪ್ಲ್ಯಾನು ಇನ್ನೂ ಅದು ಯಾವ ರೀತಿ ಆಗ್ತೈತೆ ಗೊತ್ತಿಲ್ಲ ನಾವು ಅದನ್ನು ದುಬೈದಲ್ಲಿ ನೋಡ್ಕೊಂಡು ಬಂದಿದ್ದೀವಿ ಸೊ ಮಾಡಬೇಕಂತ ಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ ಎಚ್ ಕೆ ಪಾಟೀಲ್ ಅವ್ರಿಗೆ ಅವ್ರು ಈಗಾಗಲೇ ಅದ್ರ ಬಗ್ಗೆ ಎರಡು ಮೂರು ಸಾರಿ ಟೆಕ್ನಿಕಲ್ ಟೀಮ್ ಬಂದು ಹೋಗಿದೆ ಅಲ್ಲಿ ಮಾಡ್ಬೇಕಂತ ಅವರು ಪ್ರವಾಸುದ್ದಿ ಮೇಲಕ್ಕಿಂತ ಭಾಳಷ್ಟು ಆಸಕ್ತಿ ವಹಿಸಿದ್ದಾರೆ ಗೊಡ್ಚಿನ ಮಲ್ಕಿ ಇದೆ ನಮ್ಮಲ್ಲಿ ಇಡ್ಕಲ್ ಡ್ಯಾಮ್ ಇದೆ ಸೊ ಇನ್ನೂ ಕೂಡ ನಾವು ಪೂರ್ಣ ಪ್ರಮಾಣದಲ್ಲಿ ಬೆಳೆಸ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಮೊನ್ನೆ